ಹಾಯ್ ಫ್ರೆಂಡ್ಸ್, ಸ್ಫೂರ್ತಿ ಮಾತುಗಳು ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಇವತ್ತು ನಾವು ಬಂದಿರೋದು ಐತಿಹಾಸಿಕ ಹಾಗೂ ಸಾಂಸ್ಕೃತಿಕ ನಗರಿಯಾದಂತಹ ನಮ್ಮ ಮೈಸೂರಿಗೆ. ನಾವು ಬಂದಿದ್ದು ಒಂದು ದಿನದ ಭೇಟಿಗೆ, ಹಾಗಾಗಿ ನಾವು ಹೆಚ್ಚಿಗೆ ಪ್ರೇಕ್ಷಣೀಯ ಸ್ಥಳಗಳನ್ನ ನೋಡಲಿಲ್ಲ. ಕೆಲವೊಂದು ಮಾತ್ರ, ಯಾವುದು ತುಂಬ ಇಂಪಾರ್ಟೆಂಟ್ ಅವನ್ನ ಮಾತ್ರ ನೋಡಿದ್ವಿ. ಅದರಲ್ಲಿ ಮೊದಲನೇದಾದಂಥದ್ದು ನಮ್ಮ ಮೈಸೂರಿನ ಅರಮನೆ.
ಸ್ನೇಹಿತರೆ, ಇವತ್ತು ನಾನು ಬಂದಿರೋದು ನಮ್ಮ ಐತಿಹಾಸಿಕ ಹಾಗೂ ಸಾಂಸ್ಕೃತಿಕ ನಗರಿ ಮೈಸೂರಿಗೆ. ಇವತ್ತು ನಾವು ನೋಡ್ತಾ ಇರೋದು ನಮ್ಮ ಮೈಸೂರಿನ ಅರಮನೆ. ಸೊ ನಮ್ಮ ಮೈಸೂರಿನ ಅರಮನೆ ಎಷ್ಟು ಚೆನ್ನಾಗಿದೆ ಅಂತಂದರೆ ನಮಗೆ ಹೇಳಕ್ಕೆ ಬರಲ್ಲ, ನೀವು ನೋಡಿನೇ ಅದನ್ನ ಅನುಭವಿಸ್ಬೇಕು. ಮೈಸೂರಲ್ಲಿ ನಿಮಗೆ ನೋಡುವಂತಹ ಪ್ರೇಕ್ಷಣೀಯ ಸ್ಥಳಗಳು ತುಂಬಾ ಇದೆ. ಅದು ಅರಮನೆ ಆಗಿರ್ಬೋದು, ಚಾಮುಂಡಿ ಬೆಟ್ಟ ಆಗಿರ್ಬೋದು, ಮೃಗಾಲಯ ಆಗಿರ್ಬೋದು, ಮ್ಯೂಸಿಯಂ ಆಗಿರ್ಬೋದು, ಪ್ಲಾನೆಟೋರಿಯಂ ಆಗಿರ್ಬೋದು, ಬೃಂದಾವನ ಗಾರ್ಡನ್, ಪ್ರತಿಯೊಂದನ್ನು ನೀವು ಎರಡು ದಿನದಲ್ಲಿ ನೀವು ಕವರ್ ಮಾಡ್ಬೋದು, ನೀವು ನೋಡಬಹುದು. ಮೈಸೂರಿನ ಒಂದು ವಿಷಯ ನನಗೆ ತುಂಬ ಮೈನ ವೀರೇಳಿಸೋದು ಅಂತ ಹೇಳ್ತಾರಲ್ಲ, ಮೈ ಜುಮ್ ಅನ್ಸುತ್ತೆ, ಆ ಥರದೊಂದು ವಿಷಯ. ನಾವು ಈ ಮುಂಚೆ ಒಂದು ಟ್ಯೂರಿಗೆ ಹೋಗಿದ್ವಿ ನಾವು, ನಾನು ನಮ್ಮ ಹಸ್ಬೆಂಡು ಉದಯ್ಪುರಿಗೆ, ಅವ್ರ ಕೆಲಸದ ನಿಮಿತ್ತ ನಾವು ಉದಯ್ಪುರ್ಗೆ ಹೋಗಿದ್ವಿ. ಉದಯ್ಪುರಲ್ಲಿರುವಂಥ ಅರಮನೆಯನ್ನು ನಾವು ನೋಡುವಾಗ ಅಲ್ಲಿ ಗೈಡ್ ನಮಗೆ ಹೇಳ್ತಾ ಇದ್ರು, ಇಲ್ಲಿರುವಂತಹ ಅರಮನೆ ನಮ್ಮ ದೇಶದಲ್ಲಿ, ನಮ್ಮ ಭಾರತ ದೇಶದಲ್ಲೇ ಎರಡನೇ ಅತಿ ದೊಡ್ಡ ಅರಮನೆ ಅಂತ ಹೇಳಿದ್ರು. ನಮಗೆ ಮೊದಲನೇದು ಯಾವುದು ಅನ್ನೋದೊಂದು ಕುತೂಹಲ ಇತ್ತು. ಸೊ ಕೇಳಿದ್ವಿ, ಮೊದಲನೇದು ಯಾವುದು, ಮೊದಲನೇ ಅತಿ ದೊಡ್ಡ ಅರಮನೆ ಯಾವುದು ಅಂತ ಕೇಳಿದಾಗ ಅವ್ರ ಬಾಯಲ್ಲಿ ಬಂದಿದ್ದ ಹೆಸರು ನಮ್ಮ ಮೈಸೂರು ಅರಮನೆ. ನಮ್ಗೆ ಅವಾಗ ಎಷ್ಟು ಖುಷಿ ಆಯಿತು ಅಂತಂದರೆ, ನಾವು ಅವ್ರ ಹತ್ರ ಹೇಳಿದ್ವಿ, ನಾವು ಮೈಸೂರಿನವರು, ನಾವು ಕರ್ನಾಟಕದವರು, ಕರ್ನಾಟಕದಲ್ಲೇ ಇದೆ ಮೈಸೂರು, ಅಲ್ಲಿ ತುಂಬ ಚೆನ್ನಾಗಿದೆ ಅರಮನೆ, ಅದು ನಮ್ಮದೇ ಅಂತ ಹೇಳಿದ್ವಿ. ನಮ್ಮದಲ್ಲ, ಆದರೂ ನಮ್ಮದು ಅನ್ನೋ ಭಾವನೆ. ಸೊ ಬೇರೆ ದೇಶದಲ್ಲಿ, ಬೇರೆ ಊರುಗಳಿಗೆ, ಬೇರೆ ರಾಜ್ಯಕ್ಕೆ ಹೋದಾಗ ನಮ್ಮೂರಿನ ಹೆಸರು ಕೇಳಿದ್ರೆ ತುಂಬಾ ಖುಷಿ ಆಗುತ್ತೆ. ಸ್ನೇಹಿತರೆ, ನಾನು ಈ ವಿಡಿಯೋ ಮೂಲಕ ಏನು ಹೇಳ್ತೀನಿ ಅಂತಂದರೆ, ಮೊದಲು ನಾವು ನಮ್ಮ ಊರಲ್ಲಿರುವಂತಹ ಐ ಐತಿಹಾಸಿಕ ಸ್ಥಳ ಅಥವಾ ಪ್ರೇಕ್ಷಣೀಯ ಸ್ಥಳವನ್ನು ಮೊದಲು ನಾವು ವೀಕ್ಷಣೆ ಮಾಡೋಣ, ನಮ್ಮ ಮಕ್ಕಳಿಗೆ ಅದನ್ನು ತೋರಿಸೋಣ. ನಂತರ ನಮ್ಮ ರಾಜ್ಯದಲ್ಲಿರೋದು, ಆಮೇಲೆ ನಮ್ಮ ಬೇರೆ ದೇಶದಲ್ಲಿ, ನಮ್ಮ ದೇಶದಲ್ಲಿರೋದು, ಬೇರೆ ದೇಶದಲ್ಲಿರೋದನ್ನ ತೋರಿಸೋಣ. ನಮ್ಮ ಊರಲ್ಲೇ, ನಮ್ಮ ರಾಜ್ಯದಲ್ಲೇ ನೋಡುವಂಥದ್ದು, ತಿಳ್ಕೊಳ್ಳುವಂಥದ್ದು ಸುಮಾರಿರುತ್ತೆ. ಹಾಗಾಗಿ ನಾವು ಮೊದಲು ನಮ್ಮ ನಮ್ಮ ಊರು, ನಮ್ಮ ರಾಜ್ಯವನ್ನು ನಾವು ಮೊದಲು ನಾವು ನೋಡೋಣ, ಎಲ್ಲವೂ ತಿಳ್ಕೊಳ್ಳೋಣ. ಸೊ ಇದರಿಂದ ಏನಾಗುತ್ತೆ, ಟ್ಯೂರಿಸಮ್, ನಮ್ಮ ನಮ್ಮ ರಾಜ್ಯದಲ್ಲಿರುವ ಟ್ಯೂರಿಸಮ್ಗೆ ಅದು ಉಪಯೋಗ ಆಗುತ್ತೆ. ಆಮೇಲೆ ಬೇರೆದನ್ನು ನಾವು ಪ್ರೋತ್ಸಾಹ ಮಾಡೋಣ. ಸೊ ಮಕ್ಳಿಗೂ ನಮ್ಮಲ್ಲಿರುವಂಥ ಎಲ್ಲ ವಿಚಾರಗಳನ್ನ ತಿಳಿಸ್ಬೇಕು. ಹಾಗಾಗಿ ಎಲ್ಲ ಕಡೆಗೂ ಮಕ್ಳನ್ನ ಕರ್ಕೊಂಡು ಹೋಗೋಣ.
ಅರಮನೆ ಭೇಟಿಯಾದ ನಂತರ ನಾವು ಹೋಗಿದ್ದು ಅರಮನೆ ಮೈದಾನದಲ್ಲಿರುವಂತಹ ದೇವಸ್ಥಾನಗಳಿಗೆ. ಅದಾದ ನಂತರ ನಾವು ಹೋಗಿದ್ದು ಜಯಚಾಮರಾಜೇಂದ್ರ ಒಡೆಯರ್ ಅವರ ವಸ್ತು ಸಂಗ್ರಹಾಲಯಕ್ಕೆ. ಅಲ್ಲಿ ನಾವು ರಾಜರು ಬಳಸ್ತಿದ್ದಂತಹ ಸಂಗೀತ ವಾದ್ಯಗಳು, ಅವರು ಬಳಸ್ತಿದ್ದಂತಹ ವಸ್ತುಗಳು, ಅವರ ವಸ್ತು ವಿನ್ಯಾಸಗಳು ಹಾಗೂ ಅವರ ಆಸನಗಳು ಇವನ್ನೆಲ್ಲ ನಾವು ನೋಡಬಹುದು. ಅದರ ಜೊತೆಗೆ ಬ್ರಿಟಿಷ್ ಕಾಲದ ಪೇಂಟಿಂಗ್ಗಳಾಗಿರಬಹುದು, ಇನ್ನು ಅನೇಕ ರೀತಿಯಾದಂತಹ ಕಲೆಗಳನ್ನ ಅಲ್ಲಿ ನಾವು ಕಾಣಬಹುದು. ಮೈಸೂರಿಗೆ ಹೋದ್ಮೇಲೆ ತಾಯಿ ಚಾಮುಂಡೇಶ್ವರಿ ದರ್ಶನ ಮಾಡದೇ ಇರೋಕ್ಕಾಗತ್ತಾ? ಹಾಗಾಗಿ ನಾವು ಹೋಗಿದ್ದು ಚಾಮುಂಡಿ ಬೆಟ್ಟಕ್ಕೆ. ಅವತ್ತು ಶುಕ್ರವಾರ ಆದ ಕಾರಣ ಅವತ್ತು ತುಂಬಾ ರಶ್ ಇತ್ತು. ತಾಯಿ ದರ್ಶನ ಆಗೋದು ತುಂಬಾ ಕಷ್ಟ ಆಯಿತು. ಆದರೂ ಕೂಡ ತುಂಬ ಚೆನ್ನಾಗಿ ದರ್ಶನ ಆಯಿತು. ಫ್ರೆಂಡ್ಸ್, ಇದಿಷ್ಟೇ ಅಲ್ಲ, ನೀವು ಮೈಸೂರಲ್ಲಿ ನೋಡುವಂತಹ ಸ್ಥಳಗಳು ತುಂಬಾ ಇದೆ. ಎಲ್ಲವೂ ಎರಡರಿಂದ ಮೂರು ದಿನದಲ್ಲಿ ಎಲ್ಲದನ್ನು ಕವರ್ ಮಾಡ್ಬೋದು. ಮಕ್ಕಳನ್ನು ಕರ್ಕೊಂಡು ಇಲ್ಲಿಗೆ ಬರಬಹುದು. ನನ್ನ ಒಂದು ದಿನದ ಮೈಸೂರು ಪ್ರವಾಸ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಅದನ್ನ ಲೈಕ್ ಮಾಡಿ. ಹಾಗೆ ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.